ನಮಸ್ಕಾರ, ನಾವೀಗ macchina ಗ್ರಾಮದ ಮಾಣೂರು ಪ್ರದೇಶದಲ್ಲಿದ್ದೇವೆ. ಮಾಣೂರಿನಲ್ಲಿ ವನಶಾಸ್ತಾರ ಇದ್ದಾರೆ. ವನಶಾಸ್ತಾರರ ಒಂದು ಚಿಕ್ಕ ದೇವಸ್ಥಾನ ಇಲ್ಲಿದೆ. ಈ ದೇವಸ್ಥಾನ ಖಂಡಿತವಾಗ್ಲೂ ಬೆಳ್ತಂಗಡಿ ತಾಲೂಕಿನ ಜನರು ಕಿವಿ ಕೊಟ್ಟು ಕೇಳಬೇಕಾದಂತಹ, ನೋಡಬೇಕಾದಂತಹ ದೇವಸ್ಥಾನ ಆಗಿದೆ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅದರಲ್ಲೂ ಪ್ರಮುಖವಾಗಿ ಉದ್ಭವ ಲಿಂಗದ ರೂಪದಲ್ಲಿ ಇಲ್ಲಿ ಶಾಸ್ತಾರ ನೆಲೆಯಾಗಿದ್ದಾರೆ. ಇದರ ವಿಶೇಷತೆಗಳೇನು, ಅದರ ಜೊತೆಗೆ ಎಷ್ಟು ವರ್ಷಗಳ ಇತಿಹಾಸ ಇದೆ, ಈ ಜಾಗಕ್ಕೆ ಈಗ ಮತ್ತೆ ಬದಲಾವಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದು ಯಾವ ರೀತಿ ಅಂತ ಹೇಳಿದ್ರೆ, ಈ ಒಂದು ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡ್ತಾರೆ, ಅದ್ರ ಜೊತೆಗೆ ದೇವಸ್ಥಾನ ಕೂಡ ಕಟ್ಟಲಾಗುತ್ತೆ, ಅದ್ರ ಜೊತೆಗೆ ಬೇರೆ ಬೇರೆ ದೇ ದೇವರು ಕೂಡ ಈ ಇಲ್ಲಿ ಈ ಭಾಗದಲ್ಲಿ ಉದ್ಭವ ಆಗಿದ್ದಾರೆ. ಅವುಗಳು ಏನು, ಇದರ ಇತಿಹಾಸವೇನು, ಇದಕ್ಕೆ ಯಾವ ರೀತಿಯ ವಿಶೇಷತೆಗಳಿದೆ, ಎಲ್ಲವನ್ನ ಈ ಇಲ್ಲಿನ ಸ್ಥಳೀಯರ ಹತ್ರ ಕೇಳ್ಕೊಂಡು ತಿಳ್ಕೊಂಡು ಬರೋಣ. ಇವತ್ತು ಶಾಸ್ತಾರ ದೇವಸ್ಥಾನದ ಕಲ್ಲನ್ನ ತೆರವು ಮಾಡುವಂತ ಕಾರ್ಯಾಚರಣೆ ಆಗ್ತಾ ಇದೆ. ಅದಾದ ನಂತರ ಈ ದೇವಸ್ಥಾನದ ಜೀರ್ಣೋದ್ಧಾರ ಆಗುತ್ತೆ, ಹೊಸ ದೇವಸ್ಥಾನ ಇಲ್ಲಿ ನಿರ್ಮಾಣ ಆಗುತ್ತೆ. ನಮ್ ಜೊತೆಗೆ ಸ್ಥಳೀಯರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳ್ಕೊಂಡ್ ಬರೋಣ.
ನಾನು ಕೃಷ್ಣ ಭಟ್ ಅಂತ ಈ ದೇವಸ್ಥಾನದ ಪವಿತ್ರವಾಣಿಯಾಗಿದ್ದೇನೆ. ನಮಗೆ ಗೊತ್ತಿದ್ದ ಹಾಗೆ ಬಾಲ್ಯದಿಂದಲೂ ಈ ದೇವಸ್ಥಾನ ನೋಡ್ತಾ ಇದ್ದೇವೆ. ಅವಾಗ ದೇವಸ್ಥಾನ ಎಲ್ಲ ಸರಿಯಾಗಿತ್ತು. ನಂತರ ಕ್ರಮೇಣ ಈ ಮರಗಳ ಬೇರೆಲ್ಲ ಬಂದು ದೇವಸ್ಥಾನ ಸ್ವಲ್ಪ ವಾಲಿ ಕಲ್ಲೆಲ್ಲ ಒಡೆದು ಹೋಗಿ ದೇವಸ್ಥಾನ ಬಿಡಿಸಿ ಹೊಸ ನಿರ್ಮಾಣಕ್ಕೆ ಪ್ರಾರಂಭ ಮಾಡಬೇಕು ಅಂತ ಎಲ್ಲ ಊರು ಊರಲ್ಲಿ ನಿಶ್ಚಯಿಸಿ ಇದಕ್ಕೆ ಮುಂದುವರೆದಿದ್ದೇವೆ.
ಎಷ್ಟು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನ?
ಇತಿಹಾಸ ಸಾಧಾರಣ ಒಂದು ಸಾವಿರಾರು ವರ್ಷ, ಒಂದು ಒಂದು ವರ್ಷ ಒಂದು ವರ್ಷ ಹಿಂದಿನದ್ದು ಅಂತ ಹೇಳ್ಬೋದು. ಕಲ್ಲು ಒಂದು ಸಾವಿರ ವರ್ಷ. ಇದು ಕಲ್ಲು ಗಾರೆ ಯಾವುದಿಲ್ಲದೆ ಮಾಡಿದಂಥ ದೇವಸ್ಥಾನಗಳು.
ಈ ಹಿಂದೆ ಯಾರು ಪೂಜೆ ಮಾಡ್ತಾ ಇದ್ರು ಆತರ ಏನಾದ್ರು?
ಇದರಲ್ಲಿ ವಾರಕ್ಕೊಂದು ಪೂಜೆ ಅಂತ ಮಾಡ್ತಿದ್ದೆವು. ಅದರ ದಿನ ಪೂಜೆ ಅಂತ ಇಲ್ಲ. ವನಶಾಸ್ತ್ರನಿಗೆ ವಾರಕ್ಕೊಂದು ಪೂಜೆ ಅಂತ ಜೋಯಿಸರು ಪುರೋಹಿತರೆಲ್ಲ ಪ್ರಶ್ನೆಯಲ್ಲಿ ಬಂದಿದೆ. ಹಾಗೆ ಹಾಗೆ ವಾರಕ್ಕೊಂದು ಪೂಜೆ ಆಗ್ತಾ ಉಂಟು.
ನನ್ನ ಹೆಸರು ಗೋಪಾಲ್ ಪೂಜಾರಿ ಅಂತ. ನಾನು ಈ ಒಂದು ದೇವಸ್ಥಾನದ ಸಲಹೆಗಾರನಾಗಿ ಇದ್ದೇನೆ. ಈ ಒಂದು ಶಾಸ್ತಾರ ಮಹಾಗಣಪತಿ ದೇವಸ್ಥಾನ. ಈ ಶಾಸ್ತಾರ ಅಂದರೆ ಇದರೊಟ್ಟಿಗೆ ಪ್ರಭಾ ಸತ್ಯಕ ಅಂತ ದೇವರು ಒಟ್ಟಿಗೆ ಮೂರು ಲಿಂಗ ಒಟ್ಟಿಗೆ ಇದೆ ಗರ್ಭಗುಡಿಯ ಒಳಗೆ. ಮಹಾಗಣಪತಿಯ ಇದು ಲಿಂಗ ಸಹ ಒಟ್ಟಿಗೆ ಇತ್ತು. ಅದನ್ನು ನಾವು ಮೊನ್ನೆ ಹೊರಗೆ ತೆಗೆದು ಬಾಲಾಲಯದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ನಾವು ಈ ಒಂದು ದೇವಸ್ಥಾನದ ಇತಿಹಾಸವನ್ನು ನೋಡಿದರೆ ಸುಮಾರು ಒಂದು ಸಾವಿರ ವರ್ಷಗಳ ಮೇಲ್ಪಟ್ಟು ಇದಕ್ಕೆ ಇತಿಹಾಸ ಉಂಟು.
ನಾವು ಚಿಕ್ಕಂದಿನಲ್ಲೂ ಇರುವಾಗ ಇದು ದೇವಸ್ಥಾನ ಹೀಗೆ ಇತ್ತು. ಶಿಲಾಮಯವಾದಂತಹ ಸುಂದರವಾದ ಒಂದು ಇದು ದೇವಸ್ಥಾನ ಕಾಲಕ್ರಮೇಣ ಜೀರ್ಣಾವಸ್ಥೆಗೆ ಇದು ಮುಟ್ಟಿದೆ. ಇಲ್ಲಿ ವರ್ಷಕ್ಕೆ ಒಮ್ಮೆ ಮಹಾಶಿವರಾತ್ರಿಯ ಹೊತ್ತಿಗೆ ಇಲ್ಲಿ ರಂಗಪೂಜೆ ನಡೆದು ಊರವರೆಲ್ಲ ಸೇರಿ ರಂಗಪೂಜೆ ನಡೆಸಿಕೊಂಡು ಇಷ್ಟು ಇಷ್ಟು ವರ್ಷ ಬಂದಿದ್ದೇವೆ. ಎಲ್ಲರೂ ಹಿಂದಿನ ಕಾಲದಿಂದಲೂ ಹಿರಿಯರೆಲ್ಲ ಮಾಡಿಕೊಂಡು ಬಂದಿದ್ದರು. ಈಗ ಸಹ ಅದೇ ಮಹಾಶಿವರಾತ್ರಿಗೆ ರಂಗಪೂಜೆ ನಡೀತಾ ಉಂಟು. ಅದರ ನಾವು ಎಡೆಯಲ್ಲಿ ಈ ಒಂದು ಕ್ಷೇತ್ರವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವು ಒಂದು ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ಪ್ರಯತ್ನ ಪಡ್ತಾ ಇದ್ದಾರೆ. ಆದರೂ ಕೂಡ ಈಗ ನಮ್ಮ ಒಂದು ನಮ್ಮ ಒಂದು ವಯೋಮಾನದವರ ಒಂದು ಮುತುವರ್ಜಿಯಲ್ಲಿ ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತ ನಾವೊಂದು ಮೂವತ್ತು ವರ್ಷದಿಂದ ನಾವು ಪ್ರಯತ್ನ ಪಡ್ತಾ ಇದ್ದೇವೆ. ಅದೇ ರೀತಿ ನಾವು ಇದ ಹಿಂದೆ ಸಹ ನಾವು ಒಂದು ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ಟು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕಂತ ಪರಿಹಾರ ಎಲ್ಲ ಮಾಡಿ, ಆದರೂ ಕೂಡ ಇದಕ್ಕೆ ಕಾಲ ಕೂಡಿ ಬರಲಿಲ್ಲ. ನಾವು ಎಷ್ಟು ಪ್ರಯತ್ನ ಪಟ್ಟರೂ ಕಾಲ ಕೂಡಿ ಬರಲಿಲ್ಲ. ಯಾಕೆಂದರೆ ಈ ದೇವಸ್ಥಾನದ ಇತಿಹಾಸವೇ ಆಗಿದೆ. ಇದನ್ನು ಮೂಲ ಒಂದು ಲಿಂಗ ಉಂಟು, ಅದನ್ನು ಅಲ್ಲಿಂದ ಮುಟ್ಟಬಾರ್ದು, ತೆಗಿಬಾರ್ದು ಎಂಬ ಸೂಚನೆ ಬಂತು. ಹಾಗಾಗಿ ಇದು ಕಾ ನಮಗೆ ಕೈಗೂಡಲಿಲ್ಲ. ಅದಕ್ಕಾಗಿ ನಾವು ಪುನಃ ಒಳಕುಂಜ ಜೋಯಿಸರ ಸಲಹೆ ಮಾರ್ಗದರ್ಶನಕ್ಕೆ ಹೋಗಿ ಅವರು ಪ್ರಶ್ನೆಯನ್ನು ಇಟ್ಟು ಇದಕ್ಕೆ ಈಗ ಪರಿಹಾರ ಎಲ್ಲ ಮಾಡಿ ಈಗ ಜೀರ್ಣ ಜೀರ್ಣೋದ್ಧಾರ ಮಾಡುವಂಥ ಪ್ರಕ್ರಿಯೆಯಲ್ಲಿ ನಾವು ತೊಡಗಿದ್ದೇವೆ. ನಾವು ಈ ಒಂದು ಮೂರು ಲಿಂಗ ಒಟ್ಟಿಗೆ ಇರುವುದರಿಂದ ಇದನ್ನು ಬೇರೆ ಬೇರೆ ಮಾಡಲಿಕ್ಕೆ ಇಲ್ಲ. ಹಾಗೆ ಇದಕ್ಕೆ ವಿಗ್ರಹ ಸ್ಥಾಪನೆ ಅಂತ ಇಲ್ಲ, ಖಾಲಿ ಲಿಂಗಕ್ಕೆ ಇದು ನಾವು ಪೂಜೆ ಮಾಡಿಕೊಂಡು ಬರುವಂಥದ್ದು. ಅದು ಉದ್ಭವ ಲಿಂಗ ಅಂತ ನಮಗೆ ಪ್ರಶ್ನೆಯಲ್ಲಿ ತೋರಿ ಬಂತು. ಇದು ಇದರ ಒಂದು ಲಿಂಗದ ಒಂದು ಆಳ ಅದೊಂದು ನೀರಿನ ಇದು ಮಟ್ಟಕ್ಕೆ ಮುಟ್ಟಿದೆ, ಅದನ್ನು ಆಚೆ ಈಚೆ ಮಾಡಲಿಕ್ಕೆ ಬಾರ್ದು ಅಂತ ಪ್ರಶ್ನೆಯಲ್ಲಿ ಕಂಡು ಬಂದ ಕಾರಣ ಈಗ ಅದನ್ನು ನಾವು ಅಲ್ಲಿ ಸ್ವಯಂಭೂ ಲಿಂಗ ಅಂತ ಪರಿಗಣಿಸಿ, ಎಲ್ಲ ತಂತ್ರಿಗಳು ಸ್ವಯಂ ಲಿಂಗ ಅಂತ ಪರಿಗಣಿಸಿ ಅದನ್ನು ಈಗ ಮುಟ್ಲಿಕ್ಕೆ ಇಲ್ಲ. ನಾವು ಈಗ ಕಲ್ಲನ್ನು ಈಗ ಜೀರ್ಣೋದ್ಧಾರದ ಕೆಲಸ ಪ್ರಕ್ರಿಯೆ ಸ್ಟಾರ್ಟ್ ಮಾಡಿದ್ದೇವೆ. ಮರವನ್ನೆಲ್ಲ ಕಡಿದು ಕಲ್ಲನ್ನೆಲ್ಲ ಈಗ ಇವತ್ತು ನಾವು ತೆರವು ಮಾಡ್ತಾ ಇದ್ದೇವೆ. ಲಿಂಗಕ್ಕೆ ಒಳಗಿರುವಂಥ ಲಿಂಗಕ್ಕೆ ನಾವು ಮರದ ಒಂದು ಪೆಟ್ಟಿಗೆಯನ್ನು ಮಾಡಿ ಅದನ್ನು ಒಳಗೆ ಇಟ್ಟು ಅದರ ಸುತ್ತ ನಾವು ರಕ್ಷಾ ಕವಚವನ್ನೆಲ್ಲ ಮಾಡಿ ಈಗ ಕೆಲಸವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ದೇವರ ಲಿಂಗಕ್ಕೆ ಯಾವುದೇ ಒಂದು ರೀತಿಯ ಭಿನ್ನ ಬಾರದ ಹಾಗೆ ಅದನ್ನು ಸಂರಕ್ಷಿಸಿ ಮುಂದಕ್ಕೆ ಅದೇ ಲಿಂಗಕ್ಕೆ ನಾವು ಇಲ್ಲಿ ದೇವಸ್ಥಾನವನ್ನು ಕಟ್ಟಿ ಜೀರ್ಣ ಬ್ರಹ್ಮಕಲಶ ನಡೆಸುವ ಸಿದ್ಧತೆಯಲ್ಲಿ ಇದ್ದೇವೆ. ಹಾಗೆ ಅದೇ ರೀತಿ ನಾವು ಈ ಒಂದು ದೇವಸ್ಥಾನದ ಇಷ್ಟು ಹಿಂದೆ ಉಳಿಲಿಕ್ಕೆ ಏನು ಕಾರಣ ಅಂದರೆ ಇದಕ್ಕೆ ನಮಗೆ ಮಾ ಮಚ್ಚಿನ ಗ್ರಾಮ ಬರ್ತದೆ, ಆದರೂ ಇದಕ್ಕೆ ಸಂಪರ್ಕ ಇರುವುದು ಪಣಕಜೆ ರಸ್ತೆಯಿಂದ. ಅದು ಸಹ ಇಷ್ಟರ ತನಕ ಅಷ್ಟು ಒಳ್ಳೆಯದು ಇರಲಿಲ್ಲ. ಈಚೆಯಿಂದ ನಮಗೆ ಬಳ್ಳಮಂಜಕ್ಕೆ ಸಂಪರ್ಕ ಸಹ ಭಾರಿ ಕಚ್ಚಾ ರಸ್ತೆಯಲ್ಲಿ ಇದೆ. ನಾವು ಎಮ್ ಎಲ್ ಎ ಹರೀಶ್ ಪೂಂಜರನ್ನು ಕೂಡ ಭೇಟಿಯಾಗಿ ಮಾರ್ಗಕ್ಕೆ ಅನುದಾನ ಇಟ್ಟು ನಮಗೆ ಮಾರ್ಗವನ್ನು ಒಳ್ಳೆಯ ನವೀಕರಣ ಮಾಡಿ ಹೊಸ ಮಾರ್ಗ ಮಾಡಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೇವೆ. ಅದಕ್ಕೆ ಅವರು ಪೂರಕವಾಗಿ ಸ್ಪಂದಿಸಿದ್ದಾರೆ. ಸ್ವಲ್ಪ ಸ್ವಲ್ಪ ಅಲ್ಲಿ ಅಲ್ಲಿ ಡಾಮರ್ ಕಾಂಕ್ರೀಟೀಕರಣ ಆಗಿದೆ, ಇನ್ನು ಮುಂದಕ್ಕೆ ಸ್ವಲ್ಪ ಇದೆ. ಈ ರಸ್ತೆ ನಮಗೆ ಸರಿಯಾಗಿ ಸಂಪರ್ಕ ಒಳ್ಳೆಯದೇ ರೀತಿ ಬಂದರೆ ಈ ದೇವಸ್ಥಾನಕ್ಕೆ ಬರುವಂಥ ಭಕ್ತರಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಮುಂದಕ್ಕೆ ನಮಗೆ ಬ್ರಹ್ಮಕಲಶಕ್ಕೆ ಯಾವುದೇ ಒಂದು ಅಡಚಣೆ ಆಗುವುದಿಲ್ಲ. ನಾವು ಎಲ್ಲ ಉದ್ಯಮಿಗಳನ್ನು, ನಮ್ಮ ಎಮ್ ಎಲ್ ಸಿಗಳನ್ನು, ಎಮ್ ಎ ಎಂ ಪಿಗಳನ್ನೆಲ್ಲ ಸಂಪರ್ಕ ಮಾಡಿ ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ನಾವು ಕೈ ಹಾಕಿದ್ದೇವೆ. ದೇವರು ಇದಕ್ಕೆ ನಮಗೆ ಅನುಗ್ರಹ ಕೊಡ್ತಾನೆಂಬ ಪೂರ್ಣ ವಿಶ್ವಾಸದೊಂದಿಗೆ ನಾವಿದ್ದೇವೆ.
ಎನ್ನ ಪುದರ್ ಚಂದ್ರಕಾಂತ್ ನಿಡ್ಡಾಜೆ. ಈ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷೆಯಾದ್ ಮಾತೆರ್ಲ ಆಯ್ಕೆ ಮಲ್ತೆರ್. ವಿಶೇಷವಾದ ಒಂದೊಂಜಿ ಪ್ರಕೃತಿದ ಮಡಿಲುಡು ಇಪ್ಪುನಂಚಿನ ದೇವಸ್ಥಾನ ಪಂಡ ಬಾರಿ ಒಂಜಿ ಸಂತೋಷ ಪಡೆಪೆ. ಬಾರಿ ಅತ್ ಪ್ರಾಚೀನವಾಯಿನ ಬಾರಿ ಒಂಜಿ ಇತಿಹಾಸ ಇಪ್ಪುನ ದೇವಸ್ಥಾನ. ಈ ದೇವಸ್ಥಾನದ ಪಿರದ ಭಾಗಡು ಒಂಜಿ ಬಂಡೆ ಉಂಡು. ಆ ಬಂಡೆದ ಸಹಿತ ದೇವಸ್ಥಾನ ನಿರ್ಮಾಣ ಆಪುಂಡು. ಇಂದು ಈ ದೇವಸ್ಥಾನಡ್ ಆ ಒಂಜಿ ಕುಟುಂಬ ಸಮೇತ ದೇವೆರ್ ಇಪ್ಪುನಂಚಿನ ದೇವಸ್ಥಾನ. ಏರಾಂಡಲ ಸಂಸಾರ ದಾಂತಿನಗ್ಲು ಮೂಲು ಬತ್ತುದು ದೇವೆರ್ಡ ಮನಸಾರೆ ಪ್ರಾರ್ಥನೆ ಮಲ್ತೊಂಡಿರ್ದಂಡ ಏತೋ ಜನಕ್ ಆ ಆ ಸಂತಾನ ಭಾಗ್ಯಲ ಒದಗದು ಬತ್ತಿನ ಪನ್ಪುನಂಚಿನ ಇತಿಹಾಸ ಉಂಡು ಈ ದೇವಸ್ಥಾನಡ್. ವಿಶೇಷವಾದ ಈ ದೇವಸ್ಥಾನಡ್ ನಾಗನ, ಮಹಾಕಾಳಿನ ಬೊಕ್ಕ ರಕ್ತೇಶ್ವರಿನ ಸಾನ್ನಿಧ್ಯಲ ಉಂಡು. ದುಂಬುದ ದಿನಟ್ ಅವ್ಲ ಜೀರ್ಣೋದ್ಧಾರ ಆವರ ಉಂಡು. ಅಂಚ ಈ ಒಂಜಿ ಬ್ರಹ್ಮ ಕಲಶದ ಈ ಒಂಜಿ ಜೀ ಜೀರ್ಣೋದ್ಧಾರಗ್ ಊರ್ದ ಪರ ಊರ್ದ ಮಾತ ನಮ್ಮ ಬೆಳ್ತಂಗಡಿ ತಾಲೂಕುಡು ಅನೇಕ ದೇವಸ್ಥಾನಲು ಜೀರ್ಣೋದ್ಧಾರ ಆತ. ನೆತ್ತ ಮಾತ ಜೀರ್ಣೋದ್ಧಾರದ ಅಧ್ಯಕ್ಷರ್ನಾಗ್ಲು, ಕೊಡುಗೈ ದಾನಿಲ್ನಾಗ್ಲು, ಊರ ಪರ ಊರ್ದ ಮಾತೆರ್ಲ ಸಹಕಾರ ಮಲ್ಪೊಡು ಎಂಕಲ ಈ ಒಂಜಿ ಜೀರ್ಣೋದ್ಧಾರ ಸಮಿತಿಯ ಪರವಾದ್ ಮಾತೆರ್ಡಲ ವಿನಂತಿ ಮಲ್ತೊನು. ಈ ದೇವಸ್ಥಾನದ ಶಿಲಾನ್ಯಾಸ ಒಂದೇ ಬರ್ಪುನ ಪತ್ತೊಂಜನೇ ತಾರೀಕು ಜನವರಿ ಪತ್ತೊಂಜನೇ ತಾರೀಕು ಶನಿವಾರದಾನಿ ನಡಪರುಂಡು. ನೆಕ್ ತಾಲೂಕುದ ಶಾಸಕರು ಶಶಿಧರ್ ಶೆಟ್ಟಿ ಬರೋಡ, ಆರಿಕೋಡಿದ ಧರ್ಮದರ್ಶಿಲಾಂಚಿನ ಹರೀಶರು, ಅಂಚನೆ ಕಿರಣ್ ಚಂದ್ರರು, ರಕ್ಷಿತ್ ಶಿವರಾಮರು, ಪಂಚಾಯತ್ ಅಧ್ಯಕ್ಷರ್ನಾಗ್ಲು ಪ್ರತಾಪ್ ಸಿಂಹ ನಾಯಕರು, ಕೈತಲ್ದ ದೇವಸ್ಥಾನದ ಆಡಳಿತ ಸಮಿತಿದ ಮಾತಾ ಗೌರವಾನ್ವಿತ ನಮ್ಮ ಅನಂತೇಶ್ವರ ದೇವಸ್ಥಾನದ ಹರ್ಷ ಸಂಪಿಗೆ ತಯಾರಾದಿಪ್ಪು, ನಾಳ ದೇವಸ್ಥಾನದ ಆಡಳಿತ ಮಂಡಳಿದಾಗ್ಲು, ಅಂಚನೆ ಪಾರಂಕಿ ದೇವಸ್ಥಾನದ, ಕಿರಾತಮೂರ್ತಿ ದೇವಸ್ಥಾನದ, ಓಡಿನಾಳ ದೇವಸ್ಥಾನದ ಬೊಕ್ಕ ಮೃತ್ಯುಂಜಯ ದೇವಸ್ಥಾನದ ಮಾತ ಆಡಳಿತ ಮುಕ್ತೇಶ್ವರನಾಗ್ಲು ನಮ್ಮ ಶಿಲಾನ್ಯಾಸ ಕಾರ್ಯಕ್ರಮ ಆಹ್ವಾನ ಮಲ್ತೊಂದುಲ್ಲ. ಮಾನ್ಯ ಈ ಒಂಜಿ ಕಾರ್ಯಕ್ರಮಟ್ ಮಾನಿಲದ ಸ್ವಾಮಿಲ್ಲ ಭಾಗವಹಿಸ ಒಂದುಲ್ಲೆರ್. ಊರ್ದ ಪರ ಊರ್ದ ಮಾತೆರ್ಲ ಈ ಒಂಜಿ ದೇವಸ್ಥಾನಗ್ ಸಹಕಾರ ಮಲ್ಪೊಂದು ಜೀರ್ಣೋದ್ಧಾರ ಸಮಿತಿ ಪರವಾದ ಎಂಕಲ ವಿನಂತಿ ಮಲ್ತೊನು. ಈ ಒಂಜಿ ದೇವಸ್ಥಾನದ ಜೀರ್ಣೋದ್ಧಾರನು ಊರ್ದಗ್ಲ ಮಾತೆರ್ನ ಸಹಕಾರ ಒಂಜಿ ವರ್ಷದೊಲಾಯ್ಡ್ ಒಂಜಿ ಎಡ್ಡೆ ದೇವಸ್ಥಾನ ನಿರ್ಮಾಣ ಮಲ್ಪೊಡು ಪನ್ಪುನಂಚಿನ ಎಂಕಲ್ಡ ಬಯಕೆ ಉಂಡು.
ಯಾನ್ ಈ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಹೊನ್ನಪ್ಪ ಮೂಲ್ಯ ಪಂಡುದು. ಬೊಕ್ಕ ಎಂಕ್ಲೆಗ್ ದೇವಸ್ಥಾನ ಆವೊಡುಂದು ಬಾರಿ ನಿರೀಕ್ಷೆ ಇತ್ತುಂಡು. ಎಂಕ್ಲ್ನ ಎಲ್ಯೆರ್ದಿಂಚಿಲ ಆವೊಡುಂದು ಪನ್ಪುನ ಬೇಜಾರಿತ್ತು. ಬೊಕ್ಕ ಮಾತೆರ್ನ ಸಪೋರ್ಟ್ ಉಂಡು ಪೂರ. ಇತ್ತೆಟ ಮಂತೊಂದು ಕೆಲಸ ಪೂರ ಯಶಸ್ವಿ ಆವೊಂದುಂಡು. ಅಂಚನೆ ನನಲ ಪೂರ ಯಶಸ್ವಿ ಆಪುಂಡು. ಊರುದಕುಲು ಮಾತ ಸ ಎಡ್ಡೆ ಇಡೆ ಬತ್ತುದು ಎಡ್ಡೆ ಸ್ಪಂದನೆ ಕೊರೊಂದುಲ್ಲೆರ್.
ಎಡ್ಡೆ ಊರುಗೊಂಜಿ ದೇವಸ್ಥಾನ ಎಡ್ಡೆ ಊರುಗು ಊರುಗೆಡ್ಡೆ.
ಅಂಚ ಊರುಗೊಂಜಿ ಎಡ್ಡೆ ಆವೊಡುಂದು ಎಂಕ್ಲು ಪನೊಂದುಲ್ಲ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ zero eight two five six two three six seven four two.